ಎಲ್ಲರಿಗೂ ನಮಸ್ಕಾರ. ಶೀರ್ಷಿಕೆ- ನಾನು ದೇಶಪ್ರೇಮಿ. ಆಹಾ ಆ ಆ ಓಹೋ ಓ ಓ ನಾನು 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 ದೇಶಪ್ರೇಮಿ, ನಾನು ದೇಶಪ್ರೇಮಿ, ದೇಶ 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 ಪ್ರೇಮಿ. ನಮಸ್ತೆ ನಮಸ್ತೆ ನಮಸ್ತೆ. ನಾನು ನಿಮ್ಮವನು, ನಾನು ನಿಮ್ಮವನು, ನೀವು ನಮ್ಮವರು, ನೀವು ನಮ್ಮವರು, ನೀವೆಲ್ಲ ನನ್ನ ಕುಟುಂಬ, ನೀವೆಲ್ಲ ನನ್ನ ಜನ, ನನ್ನ ಮಾನ. ನಮಸ್ತೆ ನಮಸ್ತೆ ನಮಸ್ತೆ. ಈ ದೇಶವೇ ನನ್ನ ಕುಟುಂಬ, ಈ ಜನ ನನ್ನ ಅಣ್ಣ ತಮ್ಮಂದಿರು, ಈ ಜನ ನನ್ನ ಅಕ್ಕ ತಂಗಿಯರು, ನಾವೆಲ್ಲ ಒಂದೇ ಒಂದು ಕುಟುಂಬ. ಭೂಮಿ ಆಕಾಶ ನಮ್ಮ ಮನೆ, ಸೂರ್ಯಚಂದ್ರ ಈ ಮನೆ ದೀಪ, ಪ್ರಾಣಿ ಪಕ್ಷಿ ನನ್ನ ಸ್ನೇಹಿತರು, ಈ ವಾಯು ನನ್ನ ಉಸಿರಾಟ, ನಾವೆಲ್ಲ ಒಂದೇ ಜಾತಿ ಒಂದೇ ಕುಲ ನಮ್ಮದು, ಒಂದೇ ಜಾತಿ ಒಂದೇ ಕುಲ ನಮ್ಮದು. ನಾನು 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 ದೇಶ ಪ್ರೇಮಿ, ನಾನು ದೇಶ ಪ್ರೇಮಿ, ದೇಶ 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 ಪ್ರೇಮಿ. ನಮಸ್ತೆ ನಮಸ್ತೆ ನಮಸ್ತೆ. ನನ್ನ ದೇಶ ನನ್ನ ಪರಿಸರ, ನನ್ನ ದೇಶ ನನ್ನ ಪರಿಸರ, ನನ್ನ ಬೆಟ್ಟ ಗುಡ್ಡ ಪರ್ವತ ಶ್ರೇಣಿ, ನಮ್ಮ ಗುಣ ನಡತೆ ನಾಡು ನೋಡಿ, ನಮ್ಮ ಕರುಣೆ ಕಟಾಕ್ಷ ಜ್ಞಾನ ಸುಜ್ಞಾನ, ನಮ್ಮ ಶೀಲ ಚಾರಿತ್ರ್ಯ ಸಂಪದ್ಭರಿತ. ಏನು ಸೌಂದರ್ಯ, ಏನು ಅಂದ ಚಂದ, ಏನು ಸೊಗಸು, ಏನು ಮೋಹವೋ ಈ ದೇಶದಲ್ಲಿ ನಮ್ಮ ಗುಣಗಳು ಅಡಗಿದೆ. ನಾನು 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 ದೇಶಪ್ರೇಮಿ, ನಾನು ದೇಶಪ್ರೇಮಿ, ನಾನು ದೇಶಪ್ರೇಮಿ, ನಾನು ದೇಶಪ್ರೇಮಿ, ನಾನು ದೇಶಪ್ರೇಮಿ, ದೇಶ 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 ದೇಶಪ್ರೇಮಿ. ನಮಸ್ತೆ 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 ನಮಸ್ತೆ. ಈ ದೇಶಕ್ಕಾಗಿ ದೇಹ ಪ್ರಾಣ ನೀಡುವೆ, ಈ ದೇಶಕ್ಕಾಗಿ ಉಸಿರು ರಕ್ತ ಚೆಲ್ಲುವೆ, ಈ ದೇಶಕ್ಕಾಗಿ ಧೈರ್ಯ ಸ್ಥೈರ್ಯ ಕೊಡುವೆ, ಈ ದೇಶಕ್ಕಾಗಿ ತ್ಯಾಗಿಯಾಗಿ ಯೋಗಿಯಾಗಿ ದುಡಿಯುವೆ, ಈ ದೇಶಕ್ಕಾಗಿ ನಾನು ಶ್ರಮಿಸುವೆ, ಹೋರಾಡುವೆ. ಈ ದೇಶ ನನ್ನದು, ಈ ದೇಶ ನಮ್ಮದು, ಈ ದೇಶ ನನ್ನದು, ಈ ದೇಶ ನಮ್ಮದು, ನನ್ನದು ನನ್ನದು ನನ್ನದು, ನಮ್ಮದು ನಮ್ಮದು ನಮ್ಮದು. ಆಹಾ ಆಹಾ ಓಹೋ ಓಹೋ. ನಾನು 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 ದೇಶಪ್ರೇಮಿ, ನಾನು ದೇಶಪ್ರೇಮಿ, ದೇಶ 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 ದೇಶಪ್ರೇಮಿ. ನಮಸ್ತೆ ನಮಸ್ತೆ ನಮಸ್ತೆ. ನಾನು ನಿಮ್ಮವನು, ನಾನು ನಿಮ್ಮವನು, ನೀವು ನಮ್ಮವರು, ನೀವು ನಮ್ಮವರು, ನೀವೆಲ್ಲ ನನ್ನ ಕುಟುಂಬ, ನೀವೆಲ್ಲ ನನ್ನ ಜನ, ನನ್ನ ಮಾನ. ನಮಸ್ತೆ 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 ನಮಸ್ತೆ. ಆಹಾ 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 ಓಹೋ ಓ ಲಾ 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 ಆಹಾ ಆಹಾ ಲಾ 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 ಲಾ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇದನ್ನು ಬರೆದು ಹಾಡಿದವರು ಚಾಕೃಚಂ.